ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸತೀಶ್ ಹೊಸಳ್ಳಿ. ಬಿಜೆಪಿಗೆ ರಾಜ್ಯ ಕಾಂಗ್ರೆಸ್ ಲೆಫ್ಟ್ ಟು ರೈಟ್ ಟು, ಇದೇನಾ ಸಂಸ್ಕೃತಿ, ಇದೇನಾ ಸಭ್ಯತೆ? ಸಿ ಟಿ ರವಿ ಅಮಿತ್ ಶಾಗೆ ಕಾಂಗ್ರೆಸ್ ಮಾಸ್ಟರ್ ಸ್ಟ್ರೋಕ್. ಮೊನ್ನೆ ಮೊನ್ನೆ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡಿದ್ರು ಅನ್ನೋ ಆರೋಪ, ನಿನ್ನೆ ಸಿ ಟಿ ರವಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದಬಳಕೆ ಆರೋಪ. ಈ ಎರಡು ಪ್ರಕರಣಗಳು ಕಾಂಗ್ರೆಸ್ ಮತ್ತು I N D I A ಒಕ್ಕೂಟಕ್ಕೆ ಬ್ರಹ್ಮಾಸ್ತ್ರಗಳಾಗಿ ಸಿಕ್ಕಿವೆ. ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರುವ ರಾಜ್ಯ ಕಾಂಗ್ರೆಸ್ ಬಿಜೆಪಿಗೆ ಲೆಫ್ಟ್ ರೈಟ್ ತೆಗೆದುಕೊಂಡಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ತಗೊಂಡ ಕ್ಲಾಸ್ ಹೇಗಿತ್ತು ಎಲ್ಲವನ್ನ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ನಿನ್ನೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ, ಅದು ಕೂಡ ವಿಧಾನ ಪರಿಷತ್ನಲ್ಲಿ ಅಶ್ಲೀಲ ಪದ ಬಳಕೆ ಮಾಡಿರುವ ಆರೋಪ ಎದುರಿಸುತ್ತಿರುವ ಸಿ ಟಿ ರವಿ ಅರೆಸ್ಟ್ ಆಗಿದ್ದಾರೆ. ಆದರೆ ಇವತ್ತು ಅವರ ಬಂಧನವನ್ನ ಖಂಡಿಸಿ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿದೆ. ಈ ಬಗ್ಗೆ ಟ್ವೀಟ್ ಮಾಡಿ ಕಿಡಿಕಾರಿರುವ ರಾಜ್ಯ ಕಾಂಗ್ರೆಸ್, ಮನುಸ್ಮೃತಿ ಅಧಿಕಾರದ ಅನಾವರಣ, ಇದೇನಾ ಸಂಸ್ಕೃತಿ, ಇದೇನಾ ಸಭ್ಯತೆ ಅಂತೇಳಿ ಪ್ರಶ್ನೆ ಮಾಡಿದೆ. ಬಿಜೆಪಿ ನಾಯಕರು ಅಧಿಕಾರ ಇಲ್ಲದಿದ್ದಾಗ ಮಾನಸಿಕ ಕಾಯಿಲೆಯಿಂದ ನರಳುವರು, ಕಂಠಪೂರ್ತಿ ಕುಡಿದು ಕಾರು ಅಪಘಾತ ಮಾಡಿ ಅಮಾಯಕರನ್ನ ಸಾಯಿಸುತ್ತಾರೆ. ಅಕ್ಕ ತಂಗಿಯರ ವ್ಯತ್ಯಾಸ ತಿಳಿಯದೆ ಕಂಡ ಕಂಡ ಹೆಣ್ಣು ಮಕ್ಕಳನ್ನ ತನ್ನ ಎಲುಬಿಲ್ಲದ ನಾಲಿಗೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತೀರಾಡುತ್ತಾರೆ. ಆರ್ ಎಸ್ ಎಸ್ ಶಬ್ದಗಳನ್ನೇ ಮೈಗೂಡಿಸಿಕೊಂಡಿರುವವರ ಹಟ್ಟಹಾಸ ದಿನದಿಂದ ದಿನ ರಾಜ್ಯದಲ್ಲಿ ಮಿತಿ ಮೀರುತ್ತಿದ್ದು, ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಂಡು ಬಾಯಿಗೆ ಬಂದಂತೆ ನಿಂದಿಸುತ್ತಾರೆ. ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಚಿಂತಕರ ಚಾವಡಿಯಲ್ಲಿ ಕುಳಿತು ತನ್ನ ಹೊಲಸು ನಾಲಿಗೆಯಲ್ಲಿ ಸಹೋದ್ಯೋಗಿಯೊಬ್ಬರನ್ನ ಹವ್ಯಾಸ ಪದಗಳಿಂದ ನಿಂದಿಸುವ ಮೂಲಕ ಮನ ಮನದಲ್ಲಿ ಮಹಿಳೆಯರ ಬಗ್ಗೆ ಎಷ್ಟರ ಮಟ್ಟಿಗೆ ಕೊಳಕು ಅಂಟಿಕೊಂಡಿದೆ ಎಂಬುದನ್ನ ಸಾಕ್ಷಿ ಸಮೇತ ಸಾಬೀತು ಮಾಡಿದ್ದಾರೆ. ಇಂತಹ ಕೊಳಕು ಮನಸ್ಥಿತಿಗಳು ನಿನ್ನೆ ಮೊನ್ನೆ ಜನ್ಮ ತಾಳಿದ್ದಲ್ಲ, ಬದಲಾಗಿ ಈ ದೇಶದಲ್ಲಿ ಮನುಸ್ಮೃತಿ ಯಾವತ್ತು ಹುಟ್ಟೋ ಅವತ್ತೇ ಇಂತಹ ಕೊಳಕು ಮನಸ್ಥಿತಿಗಳು ಕೂಡ ಜನ್ಮ ತಾಳಿದ್ವು. ಮೊದಲೆಲ್ಲ ಈ ದೇಶದಲ್ಲಿ ಮಹಿಳೆಯರು ತಮ್ಮ ಮೊಲೆಗಳನ್ನ ಮುಚ್ಚಿಕೊಳ್ಳುವಂತಿರ್ಲಿಲ್ಲ, ಮೇಲ್ವರ್ಗದ ಪುರುಷರಿಗೆ ತೋರಿಸಿಕೊಂಡು ತಿರುಗಬೇಕಿತ್ತು. ಒಂದು ವೇಳೆ ಕೆಳಜಾತಿಯ ಅಥವಾ ಬಡ ಮಹಿಳೆಯರು ತಮ್ಮ ಮೊಲೆಗಳನ್ನ ಮುಚ್ಚಿಕೊಳ್ಳಬೇಕು ಎಂದ್ರೆ ಮೇಲ್ವರ್ಗದ ಅಥವಾ ರಾಜರಿಗೆ ಟ್ಯಾಕ್ಸ್ ಅನ್ನ ಕೊಡಬೇಕಾಗಿತ್ತು. ಇಂಥ ಕೀಳು ಮನಸ್ಸಿನ ಮನುಸ್ಮೃತಿಯ ಜನಗಳು ಅಂದಿನಿಂದ ಹಿಂದಿನವರೆಗೂ ಕೂಡ ನಮ್ಮ ನಡುವೆ ವಾಸ ಮಾಡ್ತಾನೆ ಬಂದಿದ್ದಾರೆ. ಎಲ್ಲಿವರೆಗೆ ಇಂಥ ಮನಸ್ಥಿತಿಯ ಮನು ಮನುವಾದಿಗಳು ನಮ್ಮ ನಡುವೆ ಇರ್ತಾರೋ ಅಲ್ಲಿವರೆಗೂ ಕೂಡ ಯಾವುದೇ ಒಬ್ಬ ಹೆಣ್ಣು ಮಗಳು ಸ್ವತಂತ್ರವಾಗಿ ಏನನ್ನು ಸಾಧಿಸಲು ಸಾಧಿಸಲು ಸಾಧ್ಯವಿಲ್ಲ. ಗಂಡಿಲ್ಲದೆ ಯಾವುದೇ ಒಂದು ಹೆಣ್ಣು ಮಗಳು ಏನಾದರೂ ಒಂದು ಸಾಧನೆಯನ್ನ ಮಾಡಿದ್ರೆ ಆಕೆಗೆ ನೀಡ್ತಕ್ಕಂಥ ಪಟ್ಟ ಪ್ರಾಸ್ಟಿಟ್ಯೂಟ್. ಗಂಡಸು ಏನೇ ಮಾಡ್ಲಿ, ಅವನು ನಿಜವಾಗಲೂ ಪ್ರಾಸ್ಟಿಟ್ಯೂಟೇ ಆಗಿರ್ಲಿ, ಅವನನ್ನ ಮಾತ್ರ ಈ ಸಮಾಜ, ಈ ಸಮಾಜದ ಮನುವಾದಿ ಮನಸ್ಥಿತಿಗಳು ಏನು ಅನ್ನಲ್ಲ. ಹೆಣ್ಣು ಮಕ್ಕಳು ಏನೇ ಸಾಧನೆಯನ್ನ ಮಾಡಿದ್ರೆ ಆ ಸಾಧನೆಯಂದೇ ಇದೇ ಪದ ಬಳಕೆ ಸಾಮಾನ್ಯವಾಗಿರುತ್ತೆ ಅಲ್ವಾ? ಇಂತಹ ಮನಸ್ಥಿತಿಗೆ ಕಡಿವಾಣ ಹಾಕಲೇಬೇಕಲ್ವಾ?